ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ ಹೆಲ್ತ್ ರಿಲೇಟೆಡ್ ಇನ್ಫಾರ್ಮೇಷನ್, ಮೆಡಿಕಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಇವತ್ತಿನ ವಿಡಿಯೋದಲ್ಲಿ ನಾವು ಈ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಎಷ್ಟು ಬೇಗ ಬರ್ಬೋದು ನಾವು ಒಂದು ಈ ಲೈಂಗಿಕ ಕ್ರಿಯೆ ಮಾಡಿದ ನಂತರ, ಇದ್ರ ಬಗ್ಗೆ ಸ್ವಲ್ಪ ಮಾಹಿತಿಯನ್ನು ಪಡೆದುಕೊಳ್ಳೋಣ. ಸೊ ಒಂದು ಲೈಂಗಿಕ ಕ್ರಿಯೆ ಆದಮೇಲೆ ಸ್ವಲ್ಪ ಜನ ಪ್ರೆಗ್ನೆನ್ಸಿಯನ್ನು ಎಕ್ಸ್ಪೆಕ್ಟ್ ಮಾಡ್ತಿರ್ತಾರೆ, ಅವರು ಈಗರ್ಲಿ ವೇಟ್ ಮಾಡ್ತಿರ್ತಾರೆ ಒಂದು ಮಗುವನ್ನು ಪಡೀಲಿಕ್ಕೆ. ಸೊ ಅವರು ಬಹಳ ಟೆನ್ಸ್ಡ್ ಆಗಿರ್ತಾರೆ, ತನಗೆ ಈ ಥರ ಸಿಂಪ್ಟಮ್ಸ್ ಬರುತ್ತೆ ಅಂತ ನಾನು ಓದಿದ್ದೀನಿ, ಎಷ್ಟು ಬೇಗ ಬರುತ್ತೆ, ನನಗೆ ಈ ಥರ ವಾಮಿಟಿಂಗ್ ಬಂದಂಗೆ ಆಗ್ತಾ ಇದೆ, ಸ್ವಲ್ಪ ಸುಸ್ತಾದಂಗೆ ಆಗ್ತಾ ಇದೆ, ಸೊ ನಾನು ಪ್ರೆಗ್ನೆನ್ಸಿ ನನಗಿರಬಹುದಾ ಅನ್ನುವಂಥ ಒಂದು ಅಪ್ರಿಹೆನ್ಷನ್ ಇರುತ್ತೆ. ಆ್ಯಂಡ್ ಈಗರ್ಲಿ ಅವರು ವೇಟ್ ಮಾಡ್ತಿರ್ತಾರೆ. And secondly, second category of people, ಒಂದು ಅಸುರಕ್ಷಿತ ಲೈಂಗಿಕ ಸಂಬಂಧ ಆಗಿ ಹೋಗ್ಬಿಡತ್ತೆ. ಆ್ಯಂಡ್ ಈಗ ಅವರಿಗೆ ಹೆದರಿಕೆ ಶುರುವಾಗತ್ತೆ, ನಾನೇನಾದರೂ ಪ್ರೆಗ್ನೆಂಟ್ ಆಗಿಬಿಟ್ಟಿದ್ದೀನ, ನನಗೆ ತುಂಬ ವೈಟ್ ಡಿಸ್ಚಾರ್ಜ್ ಹೋಗ್ತಾ ಇದೆ, ಬಿಳಿ ಸ್ರಾವ ಜಾಸ್ತಿ ಆಗ್ತಾ ಇದೆ, ತುಂಬ ಸುಸ್ತಾಗ್ತಾ ಇದೆ, ನಾನು ಯೂರಿನೇಷನಿಗೆ ಭಾಳ ಹೋಗ್ತಾ ಇದ್ದೀನಿ, ನಾನೇನಾದರೂ ಪ್ರೆಗ್ನೆಂಟ್ ಆಗಿಬಿಟ್ಟಿದ್ದೀನಾ ಅಂತ. ಸೊ ಈ ಎರಡೂ ಕ್ಯಾಟಗರೀಸ್ ಆಫ್ ಪೀಪಲಲ್ಲಿ ಈ ಡೌಟ್ಸ್ ಬರ್ತಾ ಇರುತ್ತೆ. ಈ ಸಿಂಪ್ಟಮ್ಸ್ ನನಗೆ ಎಷ್ಟು ಬೇಗ ನನಗೆ ಬರುತ್ತೆ, ನನಗೆ ಎಷ್ಟು ಎಷ್ಟು ದಿನಗಳ ಒಳಗಡೆ ಈ ಸಿಂಪ್ಟಮ್ಸ್ ಬಂದುಬಿಡಬಹುದು ಅಂತ. So let us understand actually ಈ ಪ್ರೊಸೆಸ್ ಆಫ್ ಫರ್ಟಿಲೈಸೇಷನ್, ಕಾನ್ಸೆಪ್ಷನ್ ಹೇಗಾಗತ್ತೆ ಅಂತ.
ಈ ಪ್ರೆಗ್ನೆನ್ಸಿ ಅನ್ನೋದು ಹೇಗಾಗ್ತಾ ಇರತ್ತೆ? ಸೊ ಪ್ರೆಗ್ನೆನ್ಸಿ ಆಗ್ಬೇಕಾದ್ರೆ ಈ ಶುಕ್ರಾಣು ಬೇಕಾಗತ್ತೆ ಮತ್ತು ಎಗ್ ಬೇಕಾಗತ್ತೆ. ಸೊ ಇದು ಈ ಮಹಿಳೆಯ ಗರ್ಭಕೋಶ, ಇದು ಅವಳ ಫೆಲೋಪಿಯನ್ ಟ್ಯೂಬ್ಸ್, ಎರಡು ಟ್ಯೂಬ್ಸ್ ಇರುತ್ತೆ, ರೈಟ್ ಟ್ಯೂಬ್ ಮತ್ತೆ ಲೆಫ್ಟ್ ಟ್ಯೂಬ್, ಅಂಡ್ ಮಹಿಳೆಯ ಅಂಡಾಶಯ. ಸೊ ಈ ಅಂಡಾಶಯದಿಂದ ಎಗ್ ರಿಲೀಸ್ ಆಗ್ತಾ ಇರುತ್ತೆ ಅಥವಾ ಓವಮ್ ಅಂತ ನಾವೇನ್ ಹೇಳ್ತಾ ಇರ್ತೇವೆ, ಇದು ಎವ್ರಿ ಮಂತ್ ಅವಳಿಗೆ ಎಗ್ ರಿಲೀಸ್ ಆಗ್ತಾ ಇರುತ್ತೆ. ಈ ಎಗ್ಗಿನ ಜೊತೆ ಈ ಶುಕ್ರಾಣು ಏನಿರುತ್ತೆ, ಈ ಶುಕ್ರಾಣು ಇಲ್ಲಿ ನೀವು ನೋಡ್ಬೋದು, ಇದು ಆ ಮಹಿಳೆಯ ಗರ್ಭಕಂಠ ಮತ್ತು ಇದು ಆ ಮಹಿಳೆಯ ಯೋನಿ. ಸೊ ಯಾವಾಗ ಯೋನಿಯಲ್ಲಿ ಇಜಾಕ್ಯುಲೇಷನ್ ಆಗತ್ತೆ, ಈ ಶುಕ್ರಾಣು ಈ ಗರ್ಭಕೋಶದ ಒಳಗೆ ಟ್ರಾವೆಲ್ ಮಾಡತ್ತೆ, ಈ ಫೆಲೋಪಿಯನ್ ಟ್ಯೂಬ್ ಒಳಗಡೆ ಬರುತ್ತೆ ಮತ್ತು ಇಲ್ಲಿರುವಂತಹ ಈ ಅಂಡಾಣುವಿನ ಜೊತೆ ಕೂಡ್ಕೊಳ್ಳುತ್ತೆ. ಮತ್ತೆ ಅದು ಯಾವಾಗ ಎರಡು ಕೂಡ್ಕೊಂಡು ಡೆವಲಪ್ ಆಗತ್ತೆ, ಆವಾಗ ನಾವು ಅದನ್ನ ಫರ್ಟಿಲೈಸೇಷನ್ ಅಥವಾ ಕನ್ಸೆಪ್ಷನ್ ಅಂತ ಹೇಳ್ತಾ ಇರ್ತೇವೆ. ಸೊ ಇನ್ ಡೀಟೇಲ್ ಅಲ್ಲಿ ನಾವು ತಿಳ್ಕೊಳ್ಬೇಕು ಅಂದ್ರೆ, ಎವ್ರಿ ಮಂತ್ ಈ ಮಹಿಳೆಗೆ ಅಂಡೋತ್ಪತ್ತಿ ಆಗ್ತಾ ಇರುತ್ತೆ, ಓವ್ಯುಲೇಷನ್ ಆಗ್ತಾ ಇರುತ್ತೆ. ಸಪೋಸ್ ಆ ಮಹಿಳೆಯ ಸೈಕಲ್ ಎವ್ರಿ 28 ದಿವಸಕ್ಕೆ ಆಗ್ತಾ ಇದೆ ಅಂದ್ರೆ, ಯೂಶ್ವಲಿ ಅರೌಂಡ್ 14ನೇ ದಿವಸಕ್ಕೆ ಅವಳಿಗೆ ಅಂಡೋತ್ಪತ್ತಿ ಆಗ್ತಾ ಇರುತ್ತೆ. ಸೊ ಸಪೋಸ್ ಆ ಮಹಿಳೆಗೆ ಅವಳ ಸೈಕಲ್ ಏನಾದ್ರೂ ಒಂದು 30 ಡೇಸ್, ಒಂದೊಂದ್ ತಿಂಗಳಿಗೆ ಬರ್ತಾ ಇದೆ ಅಂತ ಹೇಳಿದಾಗ ಆ ಮಹಿಳೆಗೆ ಅರೌಂಡ್ 16ನೇ ದಿವಸಕ್ಕೆ, ಪೀರಿಯಡ್ ಆದ 16ನೇ ದಿವಸಕ್ಕೆ ಅವಳಿಗೆ ಅಂಡೋತ್ಪತ್ತಿ ಆಗ್ತಾ ಇರುತ್ತೆ. ಸೊ ಈ ಟೈಮಲ್ಲಿ ಯಾವಾಗ ಅಂಡೋತ್ಪತ್ತಿ ಆಗ್ತಾ ಇರುತ್ತೆ ಅದೇ ಟೈಮಲ್ಲಿ ಏನಾದ್ರೂ ಈ ಶುಕ್ರಾಣು ಅವೈಲೇಬಲ್ ಇತ್ತು ಅಂದಾಗ ಅದು ಈ ಅಂಡಾಣುವಿನ ಜೊತೆ ಕೂಡ್ಕೊಳ್ಬಹುದು ಅಂಡ್ ಪ್ರೆಗ್ನೆನ್ಸಿ ಆಗ್ಬಹುದು. ಸೊ ಆದ್ರಿಂದ ನಾವು ಈ ಟೈಮ್ ಅಂಡೋತ್ಪತ್ತಿಯ ಟೈಮಲ್ಲಿ ಸಪೋಸ್ ನಿಮ್ಗೆ ಪ್ರೆಗ್ನೆನ್ಸಿ ಆಗ್ಬೇಕಂದ್ರೂನು ಈ ಅಂಡೋತ್ಪತ್ತಿಯ ಟೈಮಲ್ಲಿ ನೀವು ಸಂಬಂಧ ಮಾಡ್ಬೇಕು ಅಂತ ಹೇಳ್ತಾ ಇರ್ತೇವೆ. ಅಂಡ್ ಸಪೋಸ್ ನಿಮ್ಗೆ ಪ್ರೆಗ್ನೆನ್ಸಿ ಬೇಡ ಅಂತ ಹೇಳಿದ್ರು ಈ ಅಂಡೋತ್ಪತ್ತಿಯ ಟೈಮ್, ಈ ಓವ್ಯುಲೇಷನ್ ಟೈಮ್ ಅನ್ನ ಅವಾಯ್ಡ್ ಮಾಡಿ ಅಂತ ಹೇಳ್ತಾ ಇರ್ತೇವೆ. ಸೊ ಇಲ್ಲಿ ನೀವು ನೋಡ್ಬೋದು ಈ ಶುಕ್ರಾಣು ಏನ್ ಮಾಡಿದೆ, ಇದು ಈ ಎಗ್ ಒಳಗಡೆ ಪೆನಿಟ್ರೇಟ್ ಆಗಿದೆ ಅಂಡ್ ಇಲ್ಲಿರುವಂತಹ ಈ ಎಗ್ಗಿನ ನ್ಯೂಕ್ಲಿಯಸ್ಸಿನ ಜೊತೆ ಕೂಡ್ಕೊಂಡು ಇಲ್ಲಿ ಈ ಫರ್ಟಿಲೈಸೇಷನ್ ಕಂಪ್ಲೀಟ್ ಆಗಿದೆ. ಸೊ ಈ ಫರ್ಟಿಲೈಸೇಷನ್ ಯಾವಾಗ ಈ ಶುಕ್ರಾಣು ಒಳಗ್ ಹೋಗುತ್ತೆ, ಇದು ಡೆವಲಪ್ ಆಗತ್ತೆ. ಈ ತರ ಡೆವಲಪ್ ಆಗ್ತಾ ಆಗ್ತಾ ಇಲ್ಲಿ ಎಂಬ್ರಿಯೋ ಫಾರ್ಮ್ ಆಗತ್ತೆ ಅಥವಾ ಪ್ರೆಗ್ನೆನ್ಸಿಯ ಪ್ರೊಸೆಸ್ ಶುರು ಆಗತ್ತೆ. ಇಲ್ಲಿ ನೀವು ನೋಡ್ಬೋದು ಯಾವಾಗ ಈ ಎಗ್ ರಿಲೀಸ್ ಆಗತ್ತೆ, ಈ ಎಗ್ ಇಲ್ಲಿಂದ ಇಲ್ಲಿ ಟ್ರಾವೆಲ್ ಮಾಡ್ಬೇಕು. ಸಪೋಸ್ ಇಲ್ಲಿ ಅದು ಶುಕ್ರಾಣುವಿನ ಜೊತೆ ಕೂಡ್ಕೊಳ್ತು, ಈ ಎಗ್ ಡೆವಲಪ್ ಆಯ್ತು, ಫರ್ಟಿಲೈಸೇಷನ್ ಆಯ್ತು. ಫರ್ಟಿಲೈಸೇಷನ್ ಹಾಕೊಂಡು ಈ ಎಗ್ಗು ಇಲ್ಲಿವರೆಗೆ ಮುಟ್ಬೇಕಾಗತ್ತೆ. ಸೊ ಇದಕ್ಕೆ ಒಂದು ಆಲ್ಮೋಸ್ಟ್ ಒಂದು ವಾರ, ಒಂದು 7 to 10 days ಬೇಕಾಗತ್ತೆ ಈ ಇಂಪ್ಲಾಂಟೇಶನ್ಗೆ. ಇಂಪ್ಲಾಂಟೇಶನ್ ಅಂದ್ರೆ ಏನು, ಈ ಡೆವಲಪ್ಡ್ ಎಂಬ್ರಿಯೋ ಏನಿರುತ್ತೆ ಇದು ಈ ಗರ್ಭಕೋಶಕ್ಕೆ ಅಂಟ್ಕೊಳ್ಳುತ್ತೆ. ಆವಾಗ ಮಹಿಳೆಗೆ ಕೆಲವೊಮ್ಮೆ ಸ್ವಲ್ಪ ಸ್ಪಾಟಿಂಗ್ ಆಗ್ತಾ ಇರುತ್ತೆ. ಸೊ ಈ ಎಗ್ ಅಥವಾ ಈ ಡೆವಲಪ್ ಆದಂತಹ ಈ ಎಂಬ್ರಿಯೋ ಏನಿದೆ ಇಲ್ಲಿ ತನಕ ಮುಟ್ಲಿಕ್ಕೆ ಅದಕ್ಕೆ 7 to 10 days ಬೇಕಾಗ್ಬೋದು. ಸೊ ಈ ಪ್ರೆಗ್ನೆನ್ಸಿ ಏನಿದೆ ಆಸ್ ಅರ್ಲಿ ಆಸ್ 7 days ಅಲ್ಲೇ ಆಗ್ಬಿಡ್ಬೋದು. ಅಂದ್ರೆ ಬಹಳಷ್ಟು ಸಲ ಪೇಷಂಟ್ಸ್ ಹೇಳ್ತಾ ಇರ್ತಾರೆ, ನಾವು ಇವತ್ತು ಸಂಬಂಧ ಮಾಡಿದ್ವಿ, ನಾಳೆನೆ ಅವಳಿಗೆ ವಾಂತಿ ಆದಂಗ ಆಗ್ತಾ ಇದೆ, ಹೊಟ್ಟೆ ನೋವು ಆಗ್ತಾ ಇದೆ ಅಂತ. ಸೊ ಇವತ್ ಸಂಬಂಧ ಮಾಡಿದ್ರೆ ನೀವು ನಾಳೆನೆ ಪ್ರೆಗ್ನೆಂಟ್ ಆಗೋದಿಲ್ಲ, ಅಥವಾ ಸಂಬಂಧ ಮಾಡಿದ ದಿನಾನೇ ಪ್ರೆಗ್ನೆಂಟ್ ಆಗೋದಿಲ್ಲ. ಸಂಬಂಧ ಮಾಡಿದಾಗ ಈ ಶುಕ್ರಾಣು ಏನಿರತ್ತೆ ಅದು ಈ ಗರ್ಭಕೋಶದಲ್ಲಿ ಅರೌಂಡ್ 5 ದಿನಗಳವರೆಗೆ ಅದು ಇರ್ಬೋದು. ಸೊ ಅದು ಇದ್ದಾಗ ನೀವು ಅದೇ ಟೈಮಲ್ಲಿ ಏನಾದ್ರೂ ಅಂಡೋತ್ಪತ್ತಿ ಮಾಡಿದ್ರಿ ಅಂದಾಗ ಆಸ್ ಅರ್ಲಿ ಆಸ್ 7 days, ಅಂದ್ರೆ ಒಂದು 7 ಡೇಸ್ ಮಿನಿಮಮ್ 7 ದಿನ ಆದ್ರೂ ಬೇಕಾಗತ್ತೆ ಈ ಗರ್ಭಧಾರಣೆ ಆಗ್ಲಿಕ್ಕೆ. ಇವತ್ತು ಸಂಬಂಧ ಮಾಡಿದ್ರಿ ನಾಳೆನೆ ಪ್ರೆಗ್ನೆಂಟ್ ಆಗೋದಿಲ್ಲ, ಒಂದು ಮಿನಿಮಮ್ 7 ಡೇಸ್ ಬೇಕಾಗತ್ತೆ. So 7 to 14 days is usually when we see. But ನಾವ್ ಯಾವಾಗ ಪ್ರೆಗ್ನೆನ್ಸಿ ಇದೆ ಅಂತ ಸಸ್ಪೆಕ್ಟ್ ಮಾಡ್ತೀವಿ, ಫಸ್ಟ್ ಲಕ್ಷಣ ಏನು, ಆ ಮಹಿಳೆ ಪೀರಿಯಡ್ ಅನ್ನ ಮಿಸ್ ಮಾಡಿದಾಗ. But pregnancy as early as 1 to 2 weeks ಅಲ್ಲಿ ಆಗ್ಬಿಡ್ಬಹುದು.
ಸೊ ಈ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಏನಿದೆ, as early as 1 to 2 weeks ಅಷ್ಟು ಬೇಗ ಕೆಲವೊಬ್ಬರಲ್ಲಿ ಬರ್ಬೋದು, ಕೆಲವೊಬ್ಬರಲ್ಲಿ ತಿಂಗಳಾನ್ಗಟ್ಲೆ ಏನೂ ಸಿಂಪ್ಟಮ್ಸ್ ಬರದೇನೂ ಇರ್ಬೋದು. ಆ್ಯಸ್ ಅರ್ಲಿ ನೀವು ಕೇಳ್ತಾ ಇದ್ದರೆ ನೀವು ಸಂಬಂಧ ಮಾಡಿದ ಒಂದು ವಾರಕ್ಕೇ ನಿಮ್ಗೆ ಈ ಸಿಂಪ್ಟಮ್ಸ್ ಬರ್ತಾ ಇರ್ಬೋದು, ಅಥವಾ ನೀವು ಈ ಥರ ಸಂಬಂಧ ಮಾಡಿದ 2 ವಾರದಲ್ಲಿ ನಿಮಗೆ ಈ ಥರದ ಸಿಂಪ್ಟಮ್ಸ್ ಕಾಣ್ತಾ ಇರ್ಬೋದು. ಸೊ ಈಗ ಈ ಸಿಂಪ್ಟಮ್ಸ್ ಅಂತ ಹೇಳಿದರೆ ನಿಮ್ಗೆ ಏನು ಲಕ್ಷಣಗಳು ಕಾಣ್ತಾ ಇರ್ಬೋದು? ಕೆಲವೊಬ್ಬರಿಗೆ ಈ ಲೈಟ್ ಸ್ಪಾಟಿಂಗ್ ಟೈಪ್ ಬರ್ತಾ ಇರ್ಬೋದು, ಇಂಪ್ಲಾಂಟೇಷನ್ ಬ್ಲೀಡಿಂಗ್ ಅಂತ. ಕೆಲವೊಬ್ಬರಿಗೆ ಸ್ವಲ್ಪ ಹೊಟ್ಟೆ ನೋವು ಥರ ಬರ್ತಾ ಇರ್ಬೋದು. ಕೆಲವೊಬ್ಬರಿಗೆ ಸ್ತನದಲ್ಲಿ ಸ್ವಲ್ಪ ನೋವು ಬರ್ತಾ ಇರ್ಬೋದು. ಸ್ವಲ್ಪ ಜನರಿಗೆ ಬಹಳ ಸಲ ಅವರು ಮೂತ್ರ ವಿಸರ್ಜನೆ ಮಾಡ್ಲಿಕ್ಕೆ ಹೋಗ್ತಾ ಇರ್ತಾರೆ, ಯೂರಿನೇಷನ್ನಿನ ಫ್ರೀಕ್ವೆನ್ಸಿ ಜಾಸ್ತಿ ಆಗತ್ತೆ. ಕೆಲವೊಬ್ಬರಿಗೆ ಬಹಳ ಸುಸ್ತಾಗ್ತಾ ಇರುತ್ತೆ, ಕೆಲವೊಬ್ಬರಿಗೆ ಬಹಳ ನಿದ್ದೆ ಬರ್ತಾ ಇರುತ್ತೆ, ಕೆಲವೊಬ್ಬರಿಗೆ ತುಂಬ ಹಸಿವೆ ಆಗೋದು ಜಾಸ್ತಿ ಆಗತ್ತೆ, ಕೆಲವೊಬ್ಬರಿಗೆ ವೈಟ್ ಡಿಸ್ಚಾರ್ಜ್, ಈ ಬಿಳಿ ಸ್ರಾವ, ಬಿಳಿ ಮುಟ್ಟೇನಿರುತ್ತೆ ಅದು ಜಾಸ್ತಿ ಹೋಗೋಕ್ಕೆ ಶುರುವಾಗತ್ತೆ. ಕೆಲವೊಬ್ಬರಿಗೆ ಈ ತಲೆನೋವು ಬರೋದು, ಗ್ಯಾಸ್ ತುಂಬ್ದಂಗೆ ಆಗೋದು, ಬ್ಲೋಟಿಂಗ್ ಅಂತ ನಾವೇನು ಹೇಳ್ತಾ ಇರ್ತೇವೆ, ಕೆಲವೊಬ್ಬರಿಗೆ ಈ ವಾಮಿಟಿಂಗ್ ಸೆನ್ಸೇಷನ್ಸ್, ಈ ಥರದ್ದೆಲ್ಲ ಬರ್ತಾ ಇರ್ಬೋದು. ಸೊ ಇವೆಲ್ಲ ಸಿಂಪ್ಟಮ್ಸ್ ಏನಿದೆ ಒಂದು ಮಹಿಳೆಯಿಂದ ಇನ್ನೊಂದು ಮಹಿಳೆಗೆ ವೇರಿ ಆಗ್ತಾ ಇರುತ್ತೆ. ಈ ಸಿಂಪ್ಟಮ್ಸ್ ಎಲ್ಲರಲ್ಲೂ ಬರಬೇಕಂತ ಇಲ್ಲ. ಸೊ ಇವೆಲ್ಲ ಸಿಂಪ್ಟಮ್ಸ್ ಬರ್ಬೋದು, ಕೆಲವೊಂದೇ ಸಿಂಪ್ಟಮ್ಸ್ ಬರ್ತಾ ಇರ್ಬೋದು, ಏನೂ ಸಿಂಪ್ಟಮ್ಸ್ ಬರ್ದೇನೂ ಇರಬಹುದು. ಒಂದು ಮಹಿಳೆಯಿಂದ ಇನ್ನೊಂದು ಮಹಿಳೆಗೆ ವೇರಿ ಆಗ್ತಾ ಇರುತ್ತೆ. ಆ್ಯಂಡ್ ಆ್ಯಸ್ ಅರ್ಲಿ ಕೆಲವೊಬ್ಬರಿಗೆ ವಿತಿನ್ ಈ ಸಂಬಂಧ ಮಾಡಿದ ವಿತಿನ್ ಒಂದು ವಾರದಲ್ಲಿ ಅವರು ಈ ಥರ ಸಿಂಪ್ಟಮ್ಸನ್ನು ನೋಡ್ಬೋದು. ಕೆಲವೊಬ್ಬರಿಗೆ ಒಂದು 2 ವಾರ ಬೇಕಾಗ್ಬೋದು. ಕೆಲವೊಬ್ಬರಿಗೆ ಅವರು ಪೀರಿಯಡ್ ಮಿಸ್ ಆದ ಒಂದು 1-2 ವೀಕ್ಸ್ ನಂತರ ಈ ಥರ ಸಿಂಪ್ಟಮ್ಸ್ ಬರ್ತಾ ಇರ್ಬೋದು. ಸೊ ಇವೆಲ್ಲ ಸಿಂಪ್ಟಮ್ಸ್ ಏನಿದೆ, ಲಕ್ಷಣಗಳೇನಿದೆ, ಇವು ಅರ್ಲಿ ಪ್ರೆಗ್ನೆನ್ಸಿಯಲ್ಲಿ ಬರುವಂತಹ ಕೆಲವೊಂದು ಲಕ್ಷಣಗಳು. ಸೊ ಎಷ್ಟು ಬೇಗ ಬರಬಹುದು ಅಂತ ನೀವು ನನಗೇನು ಕ್ವೆಶನ್ ಕೇಳಿದ್ರಿ, it can come as early, ಇಷ್ಟು ಬೇಗ ಬರ್ಬೋದು. ಯಾಕಂದರೆ ಕನ್ಸೆಪ್ಷನ್ ಈ ರೀತಿ ಆಗ್ತಾ ಇರೋದ್ರಿಂದ ನಾನು ಎಕ್ಸ್ಪ್ಲೇನ್ ಮಾಡಿದ ಹಾಗೆ it can come as early as 1 to 2 weeks of unprotected sexual intercourse. ಇಷ್ಟೆಲ್ಲ ಹೇಳಿದ ಮೇಲೆ ಜಸ್ಟ್ because ನಿಮಗೆ ಈ ಲಕ್ಷಣಗಳು ಬರ್ತಾ ಇದ್ದಾವೆ, that doesn't mean ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂತ. ಇವೆಲ್ಲ ಲಕ್ಷಣಗಳು ಬೇರೆ ಬೇರೆ ಬಹಳಷ್ಟು ಕಂಡೀಷನ್ಸಲ್ಲೂ ಬರ್ತಾ ಇರ್ಬೋದು. ಈಗ ಸಪೋಸ್ ನಿಮಗೆ ಯೂರಿನರಿ ಟ್ರ್ಯಾಕ್ಟ್ ಇನ್ಫೆಕ್ಷನ್ ಆಗಿದೆ, ನಿಮ್ಗೆ ಆವಾಗ ನೀವು ಜಾಸ್ತಿ ಯೂರಿನೇಷನಿಗೆ ಹೋಗ್ತಾ ಇರ್ಬೋದು, ನಿಮ್ಗೆ ರಕ್ತಹೀನತೆ ಇದೆ, ನಿಮ್ಗೆ ಸುಸ್ತಾಗ್ತಾ ಇರ್ಬೋದು. ಸೊ ಬಹಳಷ್ಟು ಬೇರೆ ಕಂಡೀಷನ್ಸಲ್ಲೂ ಈ ಲಕ್ಷಣಗಳು ಬರ್ತಾ ಇರ್ಬೋದು. ಈ ಲಕ್ಷಣಗಳು ಬಂದ ಮಾತ್ರಕ್ಕೆ ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂತ ಅರ್ಥ ಅಲ್ಲ. ಈ ಲಕ್ಷಣಗಳ ಮೇಲೆ ನಿಮಗೆ ಯಾರೂ ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂತ ನಿಮ್ಮನ್ನು ಡಯಾಗ್ನೋಸ್ ಮಾಡೋದಿಲ್ಲ. ಸೊ ನಮಗೆ ನೀವು ಪ್ರೆಗ್ನೆಂಟ್ ಇದ್ದೀರಾ ಅಂತ ಹೇಳಬೇಕಾದ್ರೆ ನಮಗೆ ಪ್ರೂಫ್ ಬೇಕು. ಹೇಗೆ ನಾವು ಹೇಳೋದು, ಓ ನನಗೆ ವೈಟ್ ಡಿಸ್ಚಾರ್ಜ್ ಜಾಸ್ತಿ ಆಗ್ತಾ ಇದೆ, ಈಗಾದರೆ ನಾನು ಪ್ರೆಗ್ನೆಂಟ್ ಇದ್ದೀನಿ ಅಂತ ಹೇಳ್ತಾ ಇರಬಹುದು. ಬಟ್ ಆ್ಯಸ್ ಡಾಕ್ಟರ್ಸ್ ನಾವೇನು ಮಾಡ್ತೀವಿ, ಕನ್ಫರ್ಮ್ ಮಾಡ್ಕೊಳಕ್ಕೆ ಹೇಳ್ತೀವಿ ನಿಮಗೆ. ನೀವು ಹೇಗೆ ಕನ್ಫರ್ಮ್ ಮಾಡ್ಕೊಳ್ಬೋದು? ಟೆಸ್ಟ್ ಮಾಡಿದ ಮೇಲೆ ಮಾತ್ರ ಅದು ಕನ್ಫರ್ಮ್ ಆಗತ್ತೆ. ಸೊ ನನ್ನ ಹುಡುಗಿಗೆ ಈ ಥರ ಸಿಂಪ್ಟಮ್ ಬರ್ತಾ ಇದೆ, ಅವಳು ತುಂಬ ಟೆನ್ಸ್ಡ್ ಆಗಿದ್ದಾಳೆ, ಏನು ಮಾಡಬೇಕು ಗೊತ್ತಾಗ್ತಾ ಇಲ್ಲ ಅಂತ ಬಹಳಷ್ಟು ಸಲ ಈ ಮೆನ್ ಸಹ ಕೇಳ್ತಾ ಇರ್ತಾರೆ. ಸೊ ನಿಮ್ಗೆ ಏನೇ ಸಿಂಪ್ಟಮ್ಸ್ ಇರಲಿ, ಆ್ಯಸ್ ಲಾಂಗ್ ಆ್ಯಸ್ ನೀವು ನಿಮ್ಮ ಪ್ರೆಗ್ನೆನ್ಸಿ ಟೆಸ್ಟನ್ನು ಮಾಡ್ಕೊಳ್ಳೋದಿಲ್ಲ, ನಾವು ಶ್ಯೂರ್ ಆಗಿ ಹೇಳೋಕ್ಕಾಗೋದಿಲ್ಲ that S, ಇವೆಲ್ಲ ಲಕ್ಷಣಗಳು ನಿಮ್ಮ ಪ್ರೆಗ್ನೆನ್ಸಿಯಿಂದಾನೇ ಆಗ್ತಾ ಇದೆ ಅಂತ. ಸೊ ಸಪೋಸ್ ನಿಮಗೆ ಈ ಥರ ಲಕ್ಷಣಗಳು ಬರ್ತಾ ಇದೆ ಅಂದರೆ ನೀವು ಟೆಸ್ಟನ್ನು ಮಾಡ್ಕೊಳ್ಬೇಕು. ಈಗ ಈ ಪ್ರೆಗ್ನೆನ್ಸಿ ಟೆಸ್ಟನ್ನು ಯಾವಾಗ ಮಾಡ್ಕೊಳ್ಬೇಕು? ಈಗ ನೀವು ಸಂಬಂಧ ಮಾಡಿದ್ರಿ, ನಿಮಗೆ ಒಂದು ವಾರದಲ್ಲಿ ಈ ಥರ ಲಕ್ಷಣಗಳು ಬರ್ತಾ ಇದ್ದಾವೆ, ಸೊ ನಾನು ಟೆಸ್ಟ್ ಮಾಡ್ತೀನಿ. ನೀವು ಟೆಸ್ಟ್ ಮಾಡಿಕೊಂಡಾಗ ಕೆಲವೊಮ್ಮೆ ಟೆಸ್ಟ್ ನೆಗೆಟಿವ್ ಬರ್ತಾ ಇರ್ಬೋದು, ನೀವು ಪ್ರೆಗ್ನೆಂಟೇ ಆಗಿರ್ಬೋದು, ಬಟ್ ಒಂದು ವಾರದಲ್ಲೇ ಟೆಸ್ಟ್ ಮಾಡಿಕೊಂಡ್ರೆ ನಿಮಗೆ ನೆಗೆಟಿವ್ ಬರ್ತಾ ಇರ್ಬೋದು. ಸೊ ನಾವು ಏನು ಹೇಳ್ತೇವೆ, ನಿಮ್ಮ ಪೀರಿಯಡ್ ಮಿಸ್ ಆದ ಒಂದು ವಾರದ ತನಕ ಆದರೂ ವೇಟ್ ಮಾಡಿ. ನೀವು ಮೂತ್ರದಲ್ಲಿ ಪ್ರೆಗ್ನೆನ್ಸಿ ಟೆಸ್ಟನ್ನು, ಕಿಟ್ಟಲ್ಲಿ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ತಾ ಇದ್ದೀರಾ ಅಂದರೆ ನೀವು ನಿಮ್ಮ ಪೀರಿಯಡ್ ಮಿಸ್ ಆಗೋ ತನಕ ಆದರೂ ವೇಟ್ ಮಾಡಿ. ನಿಮ್ಮ ಪೀರಿಯಡ್ ಮಿಸ್ ಆದ ಒಂದು ವಾರದ ನಂತರ ಈ ಪ್ರೆಗ್ನೆನ್ಸಿ ಟೆಸ್ಟನ್ನು ಯೂರಿನಲ್ಲಿ ಟೆಸ್ಟ್ ಮಾಡಿ ಅಂತ. ಅಯ್ಯೋ, ಅಷ್ಟು ಲೇಟ್ ಯಾಕೆ ನಾವು ಮಾಡಬೇಕು? ನನಗೆ ಸಿಂಪ್ಟಮ್ ಲಕ್ಷಣ ಬಂದಿದ್ದೇ ಒಂದು ವಾರಕ್ಕೆ ಲಕ್ಷಣ ಬಂದುಬಿಟ್ಟಿದೆ, ನಾನು ಆವಾಗಲೇ ಮಾಡ್ಕೊಳ್ತೀನಲ್ಲ. ನೀವು ಮಾಡ್ಕೊಳ್ಬಹುದು, ಬಟ್ ನಿಮ್ಮ ಬಾಡಿ ಸಹ ಒಂದು ಹಾರ್ಮೋನ್ ಬೀಟಾ HCG ಒಂದು ಲೆವೆಲಿಗೆ ತರಬೇಕಾಗತ್ತೆ. ಅದು ಒಂದು ಲೆವೆಲಿಗೆ ಬಂದಾಗ ಮಾತ್ರ ಯೂರಿನಲ್ಲಿ ಅದು ಪತ್ತೆ ಹಚ್ಚುವಂಥ ಕೆಪಾಸಿಟಿ ಇರುತ್ತೆ. ಸೊ ನೀವು ಮೊದಲೇ ಟೆಸ್ಟ್ ಮಾಡಿಕೊಂಡ್ರೆ ನೀವು ಪ್ರೆಗ್ನೆಂಟ್ ಇದ್ರೂ ಪ್ರೆಗ್ನೆಂಟ್ ಇಲ್ಲ ಅಂತ ಬರ್ತಾ ಇರ್ಬೋದು. ಸೊ ವೇಟ್ ಮಾಡಿ, ನಿಮ್ಮ ಪೀರಿಯಡ್ ಬರೋ ತನಕ ವೇಟ್ ಮಾಡಿ. ನಿಮ್ಮ ಪೀರಿಯಡ್ ಬಂದಿಲ್ಲ, ಒಂದು ವಾರ ಆಯಿತು ನಿಮಗೆ ಪೀರಿಯಡ್ ಬಂದೇ ಇಲ್ಲ ಅಂದಾಗ, ಮಿಸ್ ಆಗೋಗಿದೆ ಅಂದಾಗ ಒಂದು ವಾರದ ನಂತರ ಯೂರಿನಲ್ಲಿ ಪ್ರೆಗ್ನೆನ್ಸಿ ಟೆಸ್ಟನ್ನು ಮಾಡ್ಕೊಳ್ಳಿ. ಇಲ್ಲ ಅಷ್ಟೆಲ್ಲ ನಮ್ಗೆ ಕಾಯಕ್ಕಾಗೋದಿಲ್ಲ ಅಂದರೆ ಬ್ಲಡ್ಡಲ್ಲಿ, ರಕ್ತದಲ್ಲಿ ಬ್ಲಡ್ ಬೀಟಾ HCG test ಅಂತ ಒಂದಿರುತ್ತೆ. ಅದು ನೀವು ವಿತಿನ್ ಪೀರಿಯಡ್ ಮಿಸ್ ಆದ ವಿತಿನ್ 1 to 2 ಡೇಸಲ್ಲೂ ಮಾಡ್ಕೊಳ್ಬೋದು. ಆವಾಗಲೂ ಅದು ಕರೆಕ್ಟ್ ರಿಸಲ್ಟನ್ನೇ ಕೊಡ್ತಾ ಇರುತ್ತೆ. ಎರಡನೇದು, ಈ ಯೂರಿನ್ ಪ್ರೆಗ್ನೆನ್ಸಿ ಟೆಸ್ಟ್ ಮಾಡ್ಕೊಳ್ಬೇಕಾದ್ರೂ ಸಹ ಪೇಷಂಟ್ಸಿಗೆ ಕೆಲವೊಮ್ಮೆ ಅದರ ಪ್ರೊಸೀಜರು ಗೊತ್ತಿರೋದಿಲ್ಲ. ಈ ಯೂರಿನನ್ನು ಟೆಸ್ಟ್, ನೀವು ಪ್ರೆಗ್ನೆನ್ಸಿಯನ್ನು ಟೆಸ್ಟ್ ಮಾಡ್ಕೊಳ್ಳಿಕ್ಕೆ ನೀವು ಈ ಮೆಡಿಕಲ್ ಶಾಪಲ್ಲಿ ಈ ಪ್ರೆಗಾ ನ್ಯೂಸು, ಪ್ರೆಗಾ ಕ್ಲಿಯರು ಅನ್ನುವಂಥ ಕಿಟ್ ಸಿಗ್ತಾ ಇರುತ್ತೆ. ಒಂದು 50-60 ರೂಪಾಯಿ ಕಿಟ್ ಇರುತ್ತೆ. ಆ ಕಿಟ್ಟನ್ನು ತೆಗೆದುಕೊಂಡು ಬಂದು ನಿಮ್ಮ ಫೀಮೇಲ್ ಪಾರ್ಟ್ನರ್ ಯಾರಿದ್ದಾರೆ ಅವರು ಒಂದೆರಡು ಡ್ರಾಪ್ ಯೂರಿನನ್ನು ಹಾಕಬೇಕು. ಮತ್ತು ನೋಡಬೇಕು ಎಷ್ಟು ಗೆರೆ ಬರ್ತಾ ಇದೆ, ಒಂದು ಗೆರೆ ಬರ್ತಾ ಇದೆಯೋ ಎರಡು ಗೆರೆ ಬರ್ತಾ ಇದೆಯೋ. ಎರಡು ಗೆರೆ ಇದನ್ನ ಎಷ್ಟು ನಿಮಿಷದಲ್ಲಿ ನೋಡಬೇಕು? ಒಂದು 5ರಿಂದ 6 ನಿಮಿಷದ ಒಳಗಡೆ ನೋಡಬೇಕು. ಹಾಕಿಟ್ಟು ಒಂದು ತಾಸು ಆದಮೇಲೆ ನಾನು ಬಂದು ನೋಡ್ತೇನೆ ಅಂದಾಗ ಆ ರಿಸಲ್ಟ್ ವ್ಯಾಲಿಡ್ ಇರೋದಿಲ್ಲ, ಆ ರಿಸಲ್ಟ್ ಕರೆಕ್ಟ್ ರಿಸಲ್ಟ್ ಅಂತ ನಾವು ತಿಳ್ಕೊಳ್ಳೋದಿಲ್ಲ.
ಸೊ ಈ ಯೂರಿನನ್ನು ಹಾಕಿದ ವಿತಿನ್ 5-6 ನಿಮಿಷದ ಒಳಗಡೆ 2 ಗೆರೆ ಬಂತು ಅಂದರೆ ಎಸ್, ನೀವು ಪ್ರೆಗ್ನೆಂಟ್ ಇದ್ದೀರಾ. ಅದು ಎಷ್ಟೇ ಲೈಟ್ ಲೈನ್ ಇರಲಿ, ಪ್ರೆಗ್ನೆನ್ಸಿಯ ಚಾನ್ಸಸ್ ಇರುತ್ತೆ. ಒಂದೇ ಗೆರೆ ಬಂತು ಅಂದರೆ ಪ್ರೆಗ್ನೆನ್ಸಿಯ ಚಾನ್ಸಸ್ ಕಡಿಮೆ. ಸೊ ಈ ಪ್ರೆಗ್ನೆನ್ಸಿ ಟೆಸ್ಟ್ ಯೂರಿನ್ನಲ್ಲಿ ಹೇಗೆ ಮಾಡಬೇಕು, ಇದ್ರ ಬಗ್ಗೆ ನಾನು ಸುಮಾರು ವೀಡಿಯೋಸನ್ನು ಮಾಡಿದ್ದೇನೆ, ಪ್ಲೀಸ್ ಅದನ್ನು ನೋಡಿ. ಬಹಳಷ್ಟು ಸಲ ನನಗೆ ಪೇಷಂಟ್ಸ್ ಕೇಳ್ತಾ ಇರ್ತಾರೆ, ಹೇಗೆ ಟೆಸ್ಟ್ ಮಾಡೋದು, ಹೇಗೆ ಟೆಸ್ಟ್ ಮಾಡೋದು ಅಂತ. ಅದು ಬಹಳ ಇಂಪಾರ್ಟೆಂಟ್ ಇರುತ್ತೆ ಟೆಸ್ಟಿಂಗ್ ಮಾಡೋದು, ಕರೆಕ್ಟ್ ಕಿಟ್ಟನ್ನು ತರೋದು, ಕರೆಕ್ಟಾಗಿ ಅದನ್ನು ಸ್ಟೋರ್ ಮಾಡೋದು, ಕರೆಕ್ಟಾಗಿ ಅದನ್ನು ಚೆಕ್ ಮಾಡೋದು, ಸಿ ಲೈನು, ಟಿ ಲೈನು, ಟಿ ಲೈನಲ್ಲಿ ಎಷ್ಟು ನಿಮಿಷದ ಒಳಗಡೆ ಲೈನ್ ಬಂತು, ಇವೆಲ್ಲ ಇಂಪಾರ್ಟೆಂಟ್ ಇರ್ತವೆ. ಸೊ ನೀವು ಪೀರಿಯಡ್ ಮಿಸ್ ಆದ ಒಂದು ವಾರದ ನಂತರ ನೀವು ಪ್ರೆಗ್ನೆನ್ಸಿ ಟೆಸ್ಟನ್ನು ತಗೊಳ್ಳಿ. ನಿಮಗೆ ಏನೇ ಸಿಂಪ್ಟಮ್ ಇರಲಿ, ನೀವು ಈ ಟೆಸ್ಟನ್ನು ತೆಗೆದುಕೊಳ್ಬೇಕು. ಸಪೋಸ್ ನಿಮಗೆ ನಿಮ್ಮ ಪೀರಿಯಡೇ ಗೊತ್ತಿಲ್ಲ ಅಥವಾ ನಿಮ್ಮ ಪೀರಿಯಡ್ ತುಂಬ ಇರ್ರೆಗ್ಯುಲರ್ ಆಗ್ತಾ ಇದೆ ಅಂದರೆ, ನೀವು ಸಂಬಂಧ ಮಾಡಿದ ಡೇಟಿಂದ ಅಟ್ಲೀಸ್ಟ್ ಒಂದು 3 to 4 weeks ಆದಮೇಲೆ ಪ್ರೆಗ್ನೆನ್ಸಿ ಟೆಸ್ಟನ್ನು ಮಾಡ್ಕೊಂಡು ನೋಡಲೇಬೇಕು. ಯಾಕೆ ಪ್ರೆಗ್ನೆನ್ಸಿ ಟೆಸ್ಟ್ ಮೇಲೆ ಇಷ್ಟು ಸ್ಟ್ರೆಸ್ ಮಾಡ್ತಾ ಇದ್ದೀವಿ ಅಂದರೆ, ಈ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಬಹಳಷ್ಟು ಬೇರೆ ಕಾರಣಕ್ಕೂ ಬರಬಹುದು. ಸೊ ಕನ್ಫರ್ಮ್ ಮಾಡೋದಕ್ಕೆ ಇರುವಂಥ ಒಂದೇ ಒಂದು ಸಾಧನ ಅಂದರೆ ಟೆಸ್ಟಿಂಗ್. ಟೆಸ್ಟಿಂಗನ್ನು ನೀವು ಮಾಡಲೇಬೇಕು ಟು ಕನ್ಫರ್ಮ್. ಅದು ಬೇಕಿತ್ತು ಬೇಡವಾಗಿತ್ತು ಎರಡರಲ್ಲೂ ನಮಗೆ ಟೆಸ್ಟಿಂಗ್ ಬಹಳ ಇಂಪಾರ್ಟೆಂಟ್ ಇರುತ್ತೆ. ಬಹಳಷ್ಟು ಸಲ ನಾನು ನೋಡಿದ್ದೇನೆ, ಪೇಷಂಟ್ಸ್ ಟೆಸ್ಟಿಂಗೇ ಮಾಡೋದಿಲ್ಲ. ನನಗೆ ಅವಳಿಗೆ ತುಂಬ ಸುಸ್ತಾಗ್ತಾ ಇತ್ತು, ವೈಟ್ ಡಿಸ್ಚಾರ್ಜ್ ಜಾಸ್ತಿ ಹೋಗ್ತಾ ಇತ್ತು, ಆ್ಯಂಡ್ ಅದರಿಂದ ನಾವು ಈ ಗುಳಿಗೆಯನ್ನು ತೆಗೆದುಕೊಂಡ್ಬಿಟ್ವಿ. ಟೆಸ್ಟಿಂಗಲ್ಲಿ ಏನು ಬಂದಿತ್ತು, ಪಾಸಿಟಿವ್ ಬಂದಿತ್ತಾ, ನೆಗೆಟಿವ್ ಬಂದಿತ್ತಾ? ಇಲ್ಲ, ಟೆಸ್ಟ್ ನಾವು ಮಾಡಲೇ ಇಲ್ಲ, ಜಸ್ಟ್ ನಮ್ಗೆ ಗೊತ್ತಾಯಿತು ಇದು ಸಿಂಪ್ಟಮ್ಸ್ ಇದೆ ಅಂತ ಗುಳಿಗೆ ತೊಗೊಂಡ್ಲು, ಆದರೆ ಅವಳಿಗೆ ಈಗ ಬ್ಲೀಡಿಂಗ್ ಆಗ್ತಾ ಇಲ್ಲ. ಟೆಸ್ಟ್ ಮಾಡಿ ನೋಡಿ ಅಂದಾಗ ಟೆಸ್ಟ್ ನೆಗೆಟಿವ್ ಬರ್ತಾ ಇರತ್ತೆ. ಸೊ ನೀವು ಒಂದು ಡಿಸಿಷನ್ ಮಾಡಬೇಕಾದ್ರೆ ಕೆಲವೊಂದು ಥಿಂಗ್ಸನ್ನು ಕನ್ಫರ್ಮ್ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಇರುತ್ತೆ. ಸೊ ಈ ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಓಕೆ ಫೈನ್, ಬಹಳಷ್ಟು ಸಲ ಇವು ನಿಮಗೆ ಹೇಳ್ತಾ ಇರ್ಬೋದು, ಒಂದು ಸೂಚನೆ ಕೊಡ್ತಾ ಇರ್ಬೋದು, ಹೌದು ನೀವು ಪ್ರೆಗ್ನೆಂಟ್ ಇರ್ಬೋದು ಅಂತ, ಬಟ್ ಕನ್ಫರ್ಮ್ ಮಾಡೋದಿಲ್ಲ. ಕನ್ಫರ್ಮ್ ಮಾಡ್ಕೊಳ್ಳೋದು only testing. So please test ನಿಮ್ಮ ಪೀರಿಯಡ್ಸ್ ಮಿಸ್ ಆದರೆ ಆ್ಯಂಡ್ ನಿಮಗೆ ಈ ಥರದ ಸಿಂಪ್ಟಮ್ಸ್ ಇತ್ತು ಅಂದಾಗ. ಸಿಮಿಲರ್ಲಿ ಇಂಪ್ಲಾಂಟೇಷನ್ ಟೈಮಲ್ಲೂ ಪೇಷಂಟ್ಸ್ ಕೇಳ್ತಿರ್ತಾರೆ, ಸ್ವಲ್ಪ ಬ್ಲೀಡಿಂಗ್ ಆಗ್ತಾ ಇದೆ ನನಗೆ, ಇದು ಪೀರಿಯಡ್ ಇರ್ಬೋದಾ ಅಥವಾ ಇದು ಇಂಪ್ಲಾಂಟೇಷನ್ ಬ್ಲೀಡ್ ಇರ್ಬೋದಾ? ಆವಾಗಲೂ ನಾನು ಹೇಳ್ತೀನಿ ಟೆಸ್ಟ್ ಮಾಡಿ. ಟೆಸ್ಟ್ ಮಾಡಿದಾಗ ಅದು ಪಾಸಿಟಿವ್ ಬಂತು ಅಂದರೆ ಅದು ಇಂಪ್ಲಾಂಟೇಷನ್ ಬ್ಲೀಡಿಂಗ್ ಇರ್ಬೋದು. ಟೆಸ್ಟ್ ಮಾಡಿದಾಗ ನೆಗೆಟಿವ್ ಬಂತು ಅಂದರೆ ಅದು ಇಂಪ್ಲಾಂಟೇಷನ್ ಬ್ಲೀಡಿಂಗ್ ಆಗೋಕ್ಕೆ ಸಾಧ್ಯ ಇಲ್ಲ. ಸೊ ಪ್ರೆಗ್ನೆನ್ಸಿಯಲ್ಲಿ ಏನು ಸಿಂಪ್ಟಮ್ಸ್ ಇರ್ತವೆ ವೇರಿ ಆಗ್ತಾ ಇರ್ತವೆ. ಒಂದು ಮಹಿಳೆಗೆ ಈ ಸಂಬಂಧವಾದ ಒಂದು ವಾರದಲ್ಲೇ ಈ ಪ್ರೆಗ್ನೆನ್ಸಿ ಲಕ್ಷಣ ಬರ್ಬೋದು, ಇನ್ನೊಂದು ಮಹಿಳೆಗೆ ಈ ಸಂಬಂಧ ಮಾಡಿದ ಒಂದು 2 ವಾರದಲ್ಲಿ ಬರ್ಬೋದು ಈ ಪ್ರೆಗ್ನೆನ್ಸಿಯ ಲಕ್ಷಣಗಳು. ಮೂರನೇ ಮಹಿಳೆಗೆ ಅವಳಿಗೆ ಪೀರಿಯಡ್ ಮಿಸ್ ಆಗೋ ತನಕ ಏನು ಲಕ್ಷಣ ಬರದೇ ಇರ್ಬೋದು. ಕೆಲವೊಂದು ಮಹಿಳೆಯರಿಗೆ ಒಂದು 3-4 ತಿಂಗಳ ತನಕನೂ ಏನೂ ಲಕ್ಷಣ ಬರದೇ ಇರಬಹುದು. ಸೊ ಇಂಪಾರ್ಟೆಂಟ್ ಥಿಂಗ್ ಅಂತ ಹೇಳಿದರೆ, ಜಸ್ಟ್ ನಿಮ್ಮ ಲಕ್ಷಣಗಳ ಮೇಲೆ ನೀವು ಅದ್ರ ಮೇಲೇ ರಿಲೈ ಮಾಡ್ತಾ ಇರಬೇಡಿ. ನಿಮ್ಮ ಪೀರಿಯಡ್ ಬಗ್ಗೆ ಸ್ವಲ್ಪ ನೀವು ಮೈಂಡ್ಫುಲ್ ಆಗಿರಬೇಕು. ನಿಮ್ಮ ಲಾಸ್ಟ್ ಪೀರಿಯಡ್ ಯಾವಾಗಿತ್ತು, ನೆಕ್ಸ್ಟ್ ಪೀರಿಯಡ್ ಯಾವಾಗ ಬರಬೇಕು, ಪೀರಿಯಡ್ ಮಿಸ್ ಆಗಿದೆಯಾ, ನಾನು ಲೈಂಗಿಕವಾಗಿ ಸಕ್ರಿಯವಾಗಿದ್ದೇನೆ, ಸೊ ಇದೇನಾದರೂ ಪ್ರೆಗ್ನೆನ್ಸಿ ಇರಬಹುದಾ, ಪ್ರೆಗ್ನೆನ್ಸಿ ಇತ್ತು ಅಂದರೆ ಕನ್ಫರ್ಮ್ ಮಾಡ್ಕೊಳ್ಳೋಕ್ಕೆ ನಾನು ಟೆಸ್ಟಿಂಗ್ ಮಾಡಲೇಬೇಕು, ನಾನು ಗುಳಿಗೆ ಆದರೂ ತೊಗೊಳ್ತೀನಿ ಅಥವಾ ಹಾಗೆ ಕಂಟಿನ್ಯೂ ಮಾಡ್ತೀನಿ, but testing is very important, testing ನಾನು ಮಾಡ್ಕೊಳ್ತಾ ಇರ್ತೀನಿ, ಇದು ಇಂಪಾರ್ಟೆಂಟ್ ಇರುತ್ತೆ. ಜಸ್ಟ್ because ನಿಮಗೆ ವೈಟ್ ಡಿಸ್ಚಾರ್ಜ್ ಜಾಸ್ತಿ ಆಗಿದೆ, ಅದು ಬಹಳಷ್ಟು ಕಾರಣದಿಂದ ಆಗಿರ್ಬೋದು. ನಿಮಗೆ ಹಾರ್ಮೋನಲ್ ಚೇಂಜಸ್ ಆಗ್ತಾ ಇರ್ಬೋದು, ನಿಮಗೆ ಇನ್ಫೆಕ್ಷನ್ ಆಗಿರಬಹುದು, ಇವೆಲ್ಲದರಿಂದನೂ ವೈಟ್ ಡಿಸ್ಚಾರ್ಜ್ ಆಗ್ತಾ ಇರ್ಬೋದು, ಅದು ಪ್ರೆಗ್ನೆನ್ಸಿಯಿಂದ ಮಾತ್ರ ಅಲ್ಲ. ಸೊ ನೆನ್ಪಿಟ್ಕೊಳ್ಳಿ, ಪ್ರೆಗ್ನೆನ್ಸಿ ಸಿಂಪ್ಟಮ್ಸ್ ಎಸ್ ಕೆಲವೊಂದು ಸಲ ನಿಮಗೆ ಇಂಡಿಕೇಟ್ ಮಾಡ್ತವೆ, ಬಟ್ ಕನ್ಫರ್ಮ್ ಮಾಡೋದಿಲ್ಲ. ಕನ್ಫರ್ಮ್ ಮಾಡ್ಕೊಳ್ಳಿಕ್ಕೆ ನೀವು ಐದರ್ ಮೂತ್ರದಲ್ಲಿ ಆದರೂ ಟೆಸ್ಟ್ ಮಾಡ್ಕೊಳ್ಳಿ, ಇಲ್ಲ ರಕ್ತದಲ್ಲಾದರೂ ಟೆಸ್ಟ್ ಮಾಡ್ಕೊಳ್ಳಿ. Thank you so much for watching the video. Please like, share and subscribe the channel. Thank you.